Audio Jungle.
ಈ ತಿಂಗಳ ಒಳಗೆ ಮನೆ ಕಂದಾಯ ಕಟ್ಟಿದರೆ ಶೇಕಡ ಐದರಷ್ಟು ರಿಯಾಯಿತಿ ಸಿಗುತ್ತದೆ ಎನ್ನುವ ನಗರಸಭೆ ಘೋಷಣೆಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಗರದ ಆಕ್ಸಿಸ್ ಬ್ಯಾಂಕಿಗೆ ಹಣ ಕಟ್ಟಲು ಬಂದರೆ ಈ ಬ್ಯಾಂಕಿನವರು ಬೆಳಗಿನಿಂದ ಮಧ್ಯಾಹ್ನ ಒಂದು ಗಂಟೆಗೆ ಹಣ ಕಟ್ಟಲು ನಿಗದಿ ಮಾಡಿದ ಪರಿಣಾಮ ಸರದಿ ಸಾಲಿನಲ್ಲಿ ಬಂದ ಸಾರ್ವಜನಿಕರು ನಿರಾಸೆಯಲ್ಲಿ ವಾಪಸ್ ಹೋಗಬೇಕಾಯಿತು. ಏಪ್ರಿಲ್ ತಿಂಗಳ ಒಳಗೆ ಮನೆ ಕಂದಾಯ ಕಟ್ಟಿದರೆ ಶೇಕಡ ಐದರಷ್ಟು ಕಡಿತ ಕೊಡುವುದಾಗಿ ನಗರಸಭೆ ವಿಶೇಷ ರಿಯಾಯಿತಿ ನೀಡಿದ ಹಿನ್ನೆಲೆಯಲ್ಲಿ ನಗರಸಭೆಗೆ ಒಳಪಟ್ಟ ನಿವಾಸಿಗಳು ತಮ್ಮ ಮನೆಯ ಕಂದಾಯ ಕಟ್ಟುವುದಕ್ಕೆ ನೂಕು ನುಗ್ಗಲಲ್ಲಿ ನಿಂತಿದ್ದರು. ನಗರಸಭೆ ಒಳಗೆ ಹಣ ಕಟ್ಟಲು ಒಂದು ಕಡೆ ಅವಕಾಶ ಮಾಡಿಕೊಟ್ಟಿದ್ದರೆ, ಇನ್ನು ಬಿಎಂ ರಸ್ತೆ ಬಳಿ ಇರುವ ಆಕ್ಸಿಸ್ ಬ್ಯಾಂಕ್ನಲ್ಲಿ ಒಂದು ಕಡೆ ಹಣ ಕಟ್ಟಲು ಅವಕಾಶ ಕಲ್ಪಿಸಲಾಗಿದೆ. ನಗರಸಭೆಯಲ್ಲಿ ಸಂಜೆ ಆರು ಗಂಟೆಯವರೆಗೂ ಮನೆ ಕಂದಾಯ ಕಟ್ಟಲು ಅವಕಾಶ ನೀಡಿದ್ದಾರೆ. ಆಕ್ಸಿಸ್ ಬ್ಯಾಂಕ್ನಲ್ಲಿ ಕೇವಲ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಅವಕಾಶ ಕೊಟ್ಟಿರುವುದು ಸಮಸ್ಯೆಯಾಗಿದೆ. ಇನ್ನು ಈ ಬ್ಯಾಂಕಿನಲ್ಲಿ ಎರಡು ಕೌಂಟರ್ ಇದ್ದು, ಇದರಲ್ಲಿ ಬ್ಯಾಂಕ್ ಕಸ್ಟಮರ್ಗೆ ಒಂದು ಕೌಂಟರ್, ಮತ್ತೊಂದು ಕೌಂಟರ್ ನಗರಸಭೆ ಮನೆ ಕಂದಾಯ ಕಟ್ಟಲು ನಿಗದಿ ಮಾಡಿದ್ದಾರೆ. ಒಂದು ಕೌಂಟರ್ ನೀಡಿರುವುದರಿಂದ ಸರದಿ ಸಾಲು ಬ್ಯಾಂಕ್ ಒಳಗಿನಿಂದ ಹೊರಗೆ ಬಂದು ಜನರು ನಿಂತಿದ್ದಾರೆ. ಕೂಡಲೇ ಇನ್ನಷ್ಟು ಬ್ಯಾಂಕುಗಳಲ್ಲಿ ಹಣ ಕಟ್ಟಲು ಅವಕಾಶ ಮಾಡಿಕೊಡುವಂತೆ ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಇದೇ ವೇಳೆ ಸಮಾಜ ಸೇವಕ ನಡಗೇರಿ ಕೃಷ್ಣಯ್ಯ ಮಾಧ್ಯಮದೊಂದಿಗೆ ಮಾತನಾಡಿ, ನಗರಸಭೆಯಲ್ಲಿ ಅವರವರ ಕಂದಾಯ ಕಟ್ಟುವುದಕ್ಕೆ ಆಕ್ಸಿಸ್ ಬ್ಯಾಂಕಿಗೆ ಚಲನ್ ಕೊಡಲಾಗುತ್ತಿದ್ದು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಂದರೆ ದಿನದ ಬೆಳಗಿನಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ಕಾರ್ಯನಿರ್ವಹಿಸಬೇಕು. ಈ ಬ್ಯಾಂಕಿನ ಸ್ವ ಇಚ್ಛೆಯಿಂದ ಮಧ್ಯಾಹ್ನ ಒಂದು ಗಂಟೆಗೆ ಬಂದ್ ಮಾಡುತ್ತಿದ್ದಾರೆ. ನಂತರ ಬಂದವರಿಗೆ ಹಣ ಕಟ್ಟಿಸಿಕೊಳ್ಳದೆ ವಾಪಸ್ಸು ಕಳಿಸುತ್ತಿದ್ದಾರೆ ಎಂದು ದೂರಿದರು. ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಂಜೆಯವರೆಗೂ ಹಣ ಕಟ್ಟಲು ಅವಕಾಶ ಮಾಡಿಕೊಡಬೇಕು. ಎಷ್ಟು ಜನ ವಯಸ್ಸಾದವರು, ಶುಗರ್ ಇದ್ದವರು ಸರದಿ ಸಾಲಿನಲ್ಲಿ ನಿಂತು ವಾಪಸ್ಸು ಹೋಗುತ್ತಾರೆ ಎಂದರೆ ತುಂಬಾ ಅನಾನುಕೂಲವಾಗುತ್ತದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನವಹಿಸಿ ಸರಿಪಡಿಸಬೇಕು ಎಂಬುದು ತಮ್ಮ ಒತ್ತಾಯ. ಇನ್ನು ಅನಾನುಕೂಲದ ಬಗ್ಗೆ ಬ್ಯಾಂಕಿನವರಿಗೆ ಕೇಳಿದರೆ ನಮಗೆ ಸಿಬ್ಬಂದಿಯ ಕೊರತೆ ಇದೆ ಎಂದು ಉತ್ತರಿಸುತ್ತಾರೆ ಎಂದು ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಆರ್ಬಿಐ ಸೂಚನೆ ಏನಿರುತ್ತದೆ, ದಿನದ ಸಂಜೆ ನಾಲ್ಕು ಗಂಟೆಯವರೆಗೂ ಕಾರ್ಯನಿರ್ವಹಿಸಬೇಕು ಎಂದು ಆಗ್ರಹಿಸಿದರು.
ಕಂದಾಯ ಕಟ್ಟಲಿಕ್ಕೆ ಎಕ್ಸಿಸ್ ಬ್ಯಾಂಕಿಗೆ ಚಲನ್ ಕೊಡ್ತಾ ಇದ್ದಾರೆ. ಎಕ್ಸಿಸ್ ಬ್ಯಾಂಕಲ್ಲಿ ಯಾವುದೇ ಬ್ಯಾಂಕ್ ಆದ್ರೂ ರಾಷ್ಟ್ರೀಕೃತ ಬ್ಯಾಂಕ್ಗಳ ವರ್ಕಿಂಗ್ ಅವರ್ಸ್ ಏನಪ್ಪಾ ಅಂದ್ರೆ ನಾಲ್ಕು ಗಂಟೆ ತನಕ ಇರಬೇಕು. ಆದರೆ ಇವರು ಇವರ ಸ್ವಇಚ್ಛೆಯಿಂದ ಸ್ವಇಚ್ಛೆಯಿಂದ ಮಧ್ಯಾಹ್ನ ಒಂದು ಗಂಟೆ ಕ್ಲೋಸ್ ಮಾಡ್ತಾ ಇದ್ದಾರೆ. ನಾವು ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಬಂದಿದ್ದೆ ನಿನ್ನೆ, ಸುಮಾರು ಒಂದು ಐವತ್ತು ಜನ ಇದ್ರು. ತಗೊಳ್ಳೋದಿಲ್ಲ ಅಂತ ವಾಪಸ್ ಕಳಿಸಿದ್ದಾರೆ. ಯಾಕೆ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಸಾರ್ವಜನಿಕಕ್ಕೆ ಅನುಕೂಲವಾಗುವಂತ ಯಾವುದೇ ರಾಷ್ಟ್ರೀಯ ಬ್ಯಾಂಕ್ ಆಗಲಿ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಎಷ್ಟೋ ಜನ ವಯಸ್ಸಾದವ್ರು ಬಂದಿರ್ತಾರೆ, ಶುಗರ್ ಇರ್ತಾರೆ, ಕ್ಯೂನಲ್ಲಿ ನಿಂತ್ಬಿಟ್ಟು ವಾಪಸ್ ಹೋಗೋದು ಅಂದ್ರೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ವರ್ಕಿಂಗ್ ಅವರ್ಸ್ ಏನಿದೆ ಅಲ್ಲಿ ತನಕ ಎಲ್ಲ ಹಣ ತರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಕಾರಣ ಏನ್ ಹೇಳ್ತಾರೆ?
ಅದು ಅವ್ರು ಬ್ಯಾಂಕ್ನವರೇ ಹಾಕೊಂಡಿರೋದು. ಕಾರಣ ಏನು ಹೇಳಲ್ಲ ಅವ್ರು.
ನಾವು ಕೇಳಕ್ ಹೋಗ್ಲಿಲ್ಲ.
ಕಾರಣ ಕೇಳಿದ ನೆನ್ನೆ ಹೇಳಿದ್ರು, ಇಲ್ಲ ನಮ್ಗಾಗಲ್ಲ, ಸ್ಟಾಫ್ ಇಲ್ಲ ಅಂತಾರೆ. ಸ್ಟಾಫ್ ಅರೇಂಜ್ ಮಾಡೋದು ಅವ್ರ ಬ್ಯಾಂಕಿಗೆ ಸಂಬಂಧಪಟ್ಟಿದ್ದು. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಅವರ ಆರ್ ಬಿ ಐ ಇನ್ಸ್ಟ್ರಕ್ಷನ್ ಏನಿರುತ್ತೆ, ಆ ಇನ್ಸ್ಟ್ರಕ್ಷನ್ ಪ್ರಕಾರ ನಾಲ್ಕು ಗಂಟೆ ತನಕ ತಗೊಳ್ಬೇಕಾದ್ದು ತಗೋಬೇಕು ಅಂತ ನಮ್ಮ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ.
ಆಕ್ಚುಲಿ ಬ್ಯಾಂಕಿಂಗ್ ಬ್ಯಾಂಕಿಂಗ್ ಅವರ್ಸ್
ನನ್ನ ನಿಡ್ಗೇರಿ ಕೃಷ್ಣ ಅಂತ ಸಮಾಜ ಸೇವಕರು.
Srinivas, TV forty six Malenadu news, Hassan.